ಯಾವ
ಬೀದರ್ ಬಸವ ಕಲ್ಯಾಣ
ಹಾಂ
ರಾಜ್ಯ ಉಪಾಧ್ಯಕ್ಷರು, ಬೀದರ್ ಜಿಲ್ಲೆ ಬಸವ ಕಲ್ಯಾಣ.
ಮಲ್ಲನಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್ ಕಲಬುರಗಿ ಪ್ರಧಾನ ಕಾರ್ಯದರ್ಶಿ.
ಶಂಕರಗೌಡ ಜಾಯಗೌಡರು, ಗದಗ ಜಿಲ್ಲೆ ರೈತ ಸಂಘದ ಅಧ್ಯಕ್ಷ.
ಶಿವಪುತ್ರಗೌಡ ಅಂತೇಳಿ, ರಾಯಚೂರು ಜಿಲ್ಲೆ ಜಿಲ್ಲಾಧ್ಯಕ್ಷ ಶಿವಪುತ್ರಗೌಡ ಅಂತೇಳಿ.
ಕಲ್ಮೇಶ್ ಲಿಗಾಡಿ, ಧಾರವಾಡ ರಾಜ್ಯದ ಉಪಾಧ್ಯಕ್ಷ.
SB Kembogi ಅಂತ, ವಿಜಯಪುರ ಜಿಲ್ಲೆ ಜಿಲ್ಲಾ ಅಧ್ಯಕ್ಷ SB Kembogi.
ಯಾವ ರೀ ಪ್ರಾಪರ್?
ಇಂಡಿ ರೀ.
ಇಂಡಿ ಬಲ್ಲಕ್ಕೆ ಯಾವ್ದು ಅದೇ ಇಂಡಿ.
ಇಂಡಿ.
ಶಂಕರಗೌಡ್ರ ಅಡ್ರೆಸ್ ಏನಂದ್ರಿ?
ಜಯನಗೌಡ.
ಜಯಗೌಡ.
ಜೈನಗೌಡ.
ಜಯನಗೌಡರು.
ಹಾಂ, ಅವ್ರಿಗೆ.
ಹಾಂ, ಹೇಳ್ರಿ.
ಮಾಜಿ ZP ಅವ್ರು ಬರ್ಲಾತ್ರ ಸ್ವಲ್ಪ.
ಮಾಧ್ಯಮದವರು ಭೇಟಿಯಾಗಿ ತುಂಬ ದಿವಸ ಆಗಿದೆ ಬಿಜಾಪುರ. ಇವತ್ತಿನ ಸುದ್ದಿಯ ಮುಖ್ಯಾಂಶಗಳು: ಕೃಷ್ಣಾ ನದಿ ನೀರನ್ನು ಕರ್ನಾಟಕ ಸರ್ಕಾರ ಅದನ್ನು ಬಳಕೆ ಮಾಡಿಕೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲ ಆಗಿತ್ತು. ನಮ್ಮ ನೀರಿನ ಪಾಲೇನಿತ್ತು, ಬಚಾವತ್ ಆಯೋಗದ ಪ್ರಕಾರ ಅಲಾಟೆಡ್ ವಾಟರ್ ಏನಿತ್ತು ನೀರು, ಅದನ್ನು ನಾವು ಸಕಾಲಕ್ಕೆ ಬಳಕೆ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಗಲೇ ಬಚಾವತ್ ಆಯೋಗದಲ್ಲಿ ನೀವು ನಿಮ್ಮ ಅಣೆಕಟ್ಟೆ ಮತ್ತು ನೀರನ್ನು ಶೇಖರಣೆ ಮಾಡಲಿಕ್ಕೆ ನಿಮಗೆ ಅಧಿಕಾರ ಇದೆ ಅಂತ ಹೇಳಿತ್ತು. ಅದರ ಪ್ರಕಾರ ನಾವು ಕಳೆದ 99ನೇ ಇಸ್ವಿಯಲ್ಲಿ ಆಲ್ಮಟ್ಟಿಯಲ್ಲಿ ಒಂದು ದೊಡ್ಡ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಇದ್ದರು, ನಮ್ಮ ಮಾಜಿ ಮಂತ್ರಿ ವೈದ್ಯನಾಥ ಪಾಟೀಲ್ರಿದ್ದರು, ನಮ್ಮ ಜೊತೆಯಲ್ಲಿ ಪಂಚಪ್ಪ ಕಲಬುರ್ಗಿ ಅಂತ ಇದ್ದರು, ವಿ ಶೇಷಾರೆಡ್ಡಿ ಅಂತ ರೈತ ಸಂಘದ ಉಪಾಧ್ಯಕ್ಷರಿದ್ದರು. ನಾನು ಕೂಡ ಆ ತಂಡದಲ್ಲಿ ಸಂಪೂರ್ಣ ಸಕ್ರಿಯವಾಗಿ ಈ ಪ್ರದೇಶ ಎಲ್ಲ ಒಂದು ತಿಂಗಳ ಕಾಲ ಪ್ರವಾಸ ಮಾಡಿ ಜನರನ್ನು ಸಂಘಟಿಸಿ ಭಾಳ ದೊಡ್ಡ ಪ್ರತಿಭಟನೆಯನ್ನು ಆಲಮಟ್ಟಿಯಲ್ಲಿ ವ್ಯವಸ್ಥೆ ಮಾಡಿದರು. ಆವತ್ತಿನ ಪ್ರತಿಭಟನೆ ಉದ್ದೇಶ ನಾವು 524 ಆಗಬೇಕು, 519ರಿಂದ 24ಕ್ಕೆ ಹೆಚ್ಚುವರಿ ಆಗಬೇಕನ್ನೋದೇ ನಮ್ಮದು ಡಿಮ್ಯಾಂಡ್ ಇದ್ದಿದ್ದು. ನೀವು ಮಾಡೋದಿಲ್ಲ, ಟೋಟಲಿ ಸರ್ಕಾರ ಫೇಲ್ಯೂರ್ ಆಗಿದ್ದೀರಿ, ಇದು ನಮಗೆ ಗೊತ್ತಾಗಿದೆ, ನೀವು ಸಮರ್ಥರಿಲ್ಲ ಅಂತ ಹೇಳಿ ರೈತರೇ ನಾವೇ ಇರುವ ತೂಬನ್ನು ಬಂದ್ ಮಾಡಿ ಹೆಚ್ಚುವರಿಯಾಗಿ ಎತ್ತರಕ್ಕೆ ಏರಿಸಿ ನೀರನ್ನು ಶೇಖರಣೆ ಮಾಡಿಕೊಳ್ಳೋ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ ಅಂತ ಆ ಹೋರಾಟದ ಉದ್ದೇಶ ಆಗಿತ್ತು. ಅವತ್ತು ಕರ್ನಾಟಕ ಸರ್ಕಾರಕ್ಕೆ ಮುಖ್ಯಮಂತ್ರಿಯಾಗಿ SM Krishna ಅವರಿದ್ದರು. ಆವಾಗ ತಕ್ಷಣವೇ ಅವರು ಇಲ್ಲಿಯ DCಗೆ ನಿರ್ದೇಶನ ಕೊಟ್ಟು, ಸರ್ಕಾರ ನಾವು ಬದ್ಧರಾಗಿದ್ದೀವಿ, ನಾವು ಈಗಲೇ ಕಾರ್ಯೋನ್ಮುಖರಾಗ್ತೀವಿ, ಅದಕ್ಕೆ ಬೇಕಾದ ಸಿದ್ಧತೆಯನ್ನು ಮಾಡಿಕೊಂಡು ನಾವು ಕೆಲಸ ಶುರು ಮಾಡ್ತೀವಿ ಅಂತ ಹೇಳಿ, ನೀವು ಈ ಥರದ್ದು ಚಳುವಳಿಯನ್ನು ನೀವು ಭಾಳ ಸರ್ಕಾರವನ್ನು ಜಾಗ್ರತೆ ಮಾಡಿದಿರಿ, ನೀವು ಚಳುವಳಿಯನ್ನು ವಾಪಸ್ ಪಡೀರಿ, ನಾವು ಕೆಲಸ ರಾಜ್ಯದ ಕೆಲಸ ಆದ ಕಾರಣಕ್ಕೆ ಇದನ್ನು ನಾವು ಕೈಗೆ ತಗೊತೀವಿ ಅಂತ ಹೇಳಿ ಅವತ್ತು SM Krishna ಅವರು ಸರ್ಕಾರದ ಮುಖ್ಯಮಂತ್ರಿಯಾಗಿ ಆ ಘೋಷಣೆಯನ್ನು ಮಾಡಿದ ಕಾರಣಕ್ಕೆ ಚಳುವಳಿ ಹಿಂಪಡೆದು. ಈಗ 26 ವರ್ಷ ಆಗಿತ್ತು. ಈ ಸರ್ಕಾರಗಳು ಬರ್ತವೆ, ಸರ್ಕಾರಗಳು ಹೋಗ್ತವೆ, ಯಾರಿಗೂ ಜವಾಬ್ದಾರಿ ಇರಲಿಲ್ಲ. 2010ರಲ್ಲೂ ಕೂಡ ಸರ್ಕಾರ ಜನ ಸರ್ಕಾರವನ್ನು ನಮ್ಮ ಕೈ ಕೊಟ್ಟಿದ್ದಾರೆ. ಅವನು ಯಾರೋ ಸಂಬಳದವನು, ಅವನ ಕೈಲಿ ಹೇಗೆ ಕೆಲಸ ಮಾಡಿಸ್ಕೋಬೇಕಂತ ಹೇಳಿ ಕೆಲಸ ಮಾಡಿಸ್ಕೊಳ್ಳೋ ಜವಾಬ್ದಾರಿ ಪ್ರತಿನಿಧಿಗೆ ಇರಬೇಕಿತ್ತು. ನೀವೇ ಅವ್ರನ್ನ ಅದರಲ್ಲಿ ಇಷ್ಟು ಪರ್ಸೆಂಟ್ ತೆಗಿ, ಇದರಲ್ಲಿ ಇಷ್ಟು ಪರ್ಸೆಂಟ್ ತೆಗಿ ಅಂತ ಹೇಳಿ ಅವ್ರನ್ನ ಕೈ ಹೆಚ್ಚಿ ಬಿಟ್ಬಿಟ್ರೆ ಅವರು ನಿಮ್ಮ ಕಂಟ್ರೋಲಿಗೆ ಸಿಗ್ತಾರ? ಆ ಕಾರಣಕ್ಕೆ ಅವ್ರದ್ದು ಕೆಲಸದಲ್ಲಿ ಫೇಲ್ಯೂರ್ ಆಗಿರ್ಬೋದು. ಅದನ್ನು ನಾವು ಅಧಿಕಾರಿ ಫೇಲ್ಯೂರ್ ಅನ್ನೋದಕ್ಕಿಂತ ಸರ್ಕಾರಗಳು, ನೀವು ಮುಖ್ಯಮಂತ್ರಿ ಆದವರು, ನೀರಾವರಿ ಮಂತ್ರಿ ಆದವರು, ನಿಮ್ಮಗಳು ಫೇಲ್ಯೂರ್ ಇದು. ಇದಕ್ಕೆ ನೀವು ತಲೆ ತಗ್ಗಿಸ್ಬೇಕು ಜನರ ನಡುವೆ. ಅವನೇನು ಇವತ್ತು ಕೂಡ ಕ್ರಿಮಿನಲ್ ಅಫೆನ್ಸ್ ಇದ್ರೆ ಕೇಸ್ ಫೈಲ್ ಮಾಡಿದ್ರೆ ಜೈಲಿಗೆ ಹೋಗ್ತಾನೆ. ಅಂತ ಕೆಲಸವನ್ನ ಮಾಡಿ ಅಂತ ಹೇಳಿ ಜನಪ್ರತಿನಿಧಿಗಳು ಅಂತ ಏನು ಜನ ನಿಮ್ಮನ್ನ ನೇಮಕ ಮಾಡಿಕೊಂಡಿದ್ದಾರೆ, ಆ ಜನಕ್ಕೆ ನೀವು ದ್ರೋಹ ಮಾಡಿದ್ರಿ ಅಂತ ಹೇಳಿ ಜನಪ್ರತಿನಿಧಿಗಳನ್ನೇ ನಾನು ಟಾರ್ಗೆಟ್ ಮಾಡಿ ಹೇಳಿ.
ಈಗ ನಿಮ್ಮ ಹೋರಾಟ ಹಿಂಪಡೆಯಕ್ಕೆ ಮೇನ್ ಅದಿದೆ ಆ ಹಿನ್ನೆಲೆ ಅದೊಂದೇ ಕಾರಣ ಅಥವಾ ಏನು?
ಅದು ಮುಖ್ಯವಾದ ಕಾರಣ ಸರ್. ಆಮೇಲೆ ಈ ಪ್ರದೇಶದ ಎಲ್ಲ ಜನರು ಆ ದಿನ ಎಲ್ಲ ಮುಖ್ಯವಾದಂಥವರೆಲ್ಲ ಭಾಗವಹಿಸಿದರು. ಈ ಚಳುವಳಿಯ ಸಂಘಟನೆ ಚುರುಕಾಗಿತ್ತು ಗ್ರಾಮೀಣ ಪ್ರದೇಶದಲ್ಲಿ. ಅವ್ರಿಗೆಲ್ರಿಗೂ ಕೂಡ ಅರಿವು ಆಗಬೇಕಲ್ಲ, ಆ ಕಾರಣಕ್ಕೆ ನಿಮ್ಮನ್ನು ಭೇಟಿ ಮಾಡಿ ನಿಮ್ಮ ಮೂಲಕ ಒಂದು ಸಂದೇಶ ಎಲ್ರಿಗೂ ತಲುಪಲಿ ಅಂತ ಹೇಳಿ ನಿಮ್ಮ ಮೂಲಕ ಅಡ್ರೆಸ್ ಮಾಡ್ತೇನೆ.
ಈಗ ಮಹಾರಾಷ್ಟ್ರ CM ಈ ಆಲ್ಮಟ್ಟಿ ಎತ್ತರ ಹೆಚ್ಚಳ ಮಾಡಕ್ಕೆ ಮುಂದಾದರೆ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ ಅಂತ ಹೇಳಿ ಬೆದರಿಕೆ ಹಾಕಿದ್ದಾರೆ. ಕರ್ನಾಟಕಕ್ಕೆ ಯಾವ ರೀತಿ ಕಾರಣಕ್ಕೂ ಏರಿಸಬಾರ್ದು ಅಂತ ಹೇಳಿ.
ನಾನು ಮಹಾರಾಷ್ಟ್ರ CMಗೆ ಹೇಳುವಂಥದ್ದು ಮುಖ್ಯವಾಗಿ, ಇದು ಟ್ರಿಬ್ಯುನಲ್ ಅವಾರ್ಡು ಆದಮೇಲೆ ನಿಮ್ಮ ನೀರಿಗೆ ನೀವೇ ಅಷ್ಟೇ ಹಕ್ಕುದಾರರು. ಅದು ಬಿಟ್ಟರೆ ನಿಮ್ಮಿಂದ ಕರ್ನಾಟಕಕ್ಕೆ ಅಥವಾ ಮುಂದಕ್ಕೆ ಏನು ನೀರು ಪಾಸ ಆಗ್ತದೆ ಆ ನೀರಿನ ಬಗ್ಗೆ ಮಾತಾಡಲಿಕ್ಕೆ ಅದರಿಂದ ನಿಮಗೆ ತೊಂದರೆ ಆಗುತ್ತೆ ಅಂದರೆ ಇದಕ್ಕೆ ನಾವು ಕಾಯ್ತಾ ಕೂತ್ಕೊಳ್ಳುವ ಅವಶ್ಯಕತೆ ಇಲ್ಲ. ಅವರು ಸುಪ್ರೀಂ ಕೋರ್ಟಿಗೆ ಹೋದರೆ ಹೋಗ್ಕೊಳ್ಳಿ, ಪ್ರಶ್ನೆ ಮಾಡಲಿ ಅಲ್ಲಿ, ಅದಕ್ಕೆ ಬೇಕಾದಂಥ ಸಮಂಜಸ ಉತ್ತರ ಕೊಡಲಿಕ್ಕೆ ನಮಗೂ ಕೂಡ ಅವಕಾಶ ಇದೆ. ಆದ್ದರಿಂದ ನಾವು ಯಾವುದೇ ಹಿಮ್ಮುಖ ಆಲೋಚನೆಯನ್ನು ಮಾಡಬಾರ್ದು. ನಮ್ಮ ಕೆಲಸವನ್ನು ನಾವು ತ್ವರಿತಗತಿಯಲ್ಲಿ ಕೈಗೆ ತಗೊಂಡು ಮುಂದುವರಿಸ್ಬೇಕಂತೇಳಿ ಸರ್ಕಾರ ಕೇಳ್ತೇನೆ. ಮತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಈ ಥರದ ತಕರಾರುಗಳನ್ನು ಮಾತಾಡೋದಕ್ಕಿಂತ ನಾವು ಅಭಿವೃದ್ಧಿ ಆಗಬೇಕು, ಪಕ್ಕದ ರಾಜ್ಯದ ಜನತೆನೂ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಸಾಮಾನ್ಯ ತಿಳುವಳಿಕೆ ಯೋಚನೆ ಮಾಡಬೇಕಂತೇಳಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೂ ಕೂಡ ನಾನು ವಿನಂತಿ ಮಾಡ್ತೇನೆ.
ಏನೇನು ಹೇಳಬೇಕಾಗಿತ್ತು ಮಹತ್ವದ ವಿಷಯನ ಹೇಳಿದ್ದಾರೆ. ಆದರೆ ನಾನು 33 ವರ್ಷಗಳ ಕಾಲ ಭಾರತೀಯ ಜನತಾ ಪಾರ್ಟಿಯಲ್ಲಿ ರೈತ ಮೋರ್ಚಾದಲ್ಲೇ ಕೆಲಸ ಮಾಡಿ, ಅಲ್ಲಿ ಆ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಂದು, ಅಧಿಕಾರಕ್ಕೆ ಇರದ ಒಂದು, ಅದನ್ನು ಆ ಒಂದು ತಾರತಮ್ಯವನ್ನು ನೋಡಿ ನಾನು ರೈತ ಸಂಘದ ಜೊತೆಗೆ ಗುರುತಿಸಬೇಕು, ರೈತ ಸಂಘದ ಕೆಲಸ ಮಾಡ್ಬೇಕಂತ ಹೇಳಿ ಅಪೇಕ್ಷೆ ಪಟ್ಟಾಗ ರಾಜ್ಯ ಅಧ್ಯಕ್ಷರು ನನಗೆ ಈ ಜವಾಬ್ದಾರಿಯನ್ನು ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಕೊಟ್ಟಿದ್ದಾರೆ. ನಾನು ಬಿಜಾಪುರ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮೂರು ವಿಷಯಗಳನ್ನು ಇಲ್ಲಿ ತಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತೇನೆ. ಒಂದು, ಡೋಣಿ ನದಿಯನ್ನು ಪ್ರತಿ ವರ್ಷ ನದಿ ಬಂದು ಏನು ಅಕ್ಕಪಕ್ಕದ ಭೂಮಿಯಲ್ಲಿ ನೀರು ಹೊಕ್ಕು ಏನು ಹಾಳಾಗುತ್ತೆ, ಆ ಭೂಮಿ ಡೋಣಿ ನದಿನೇ ಅದು ಯಾವ ರೀತಿ ಇರಬೇಕು, ಯಾವ ರೀತಿ ಆಗಬೇಕು ಅನ್ನುವಂಥದ್ದು ರಿಪೋರ್ಟ್ ಈಗಾಗಲೇ ಸಾಕಷ್ಟು ಜನ ತಜ್ಞರು ನನಗೆ ಕೊಟ್ಟಿದ್ದಾರೆ. ಈ ಒಂದು ವೇದಿಕೆಯ ಮುಖಾಂತರ, ಅಂದರೆ ಈ ಸಂಘಟನೆ ಮುಖಾಂತರ ಜಿಲ್ಲೆಯಲ್ಲಿ ಅದು ಆ ನದಿಗೆ ಒಂದು ಒಳ್ಳೆಯ ದಿಕ್ಕು ದಿಶೆಯನ್ನು ತೋರಿಸ್ಬೇಕು, ಸರ್ಕಾರದ ಮೇಲೆ ನಾವು ಒತ್ತಡವನ್ನು ಹೇರಬೇಕು ಅನ್ನುವಂಥದ್ದು ಒಂದು ಕಾರ್ಯವನ್ನು ಕೈಗೊಳ್ತೇವೆ. ಅದರ ಜೊತೆಗೆ ಈಗಾಗಲೇ ನೀರಾವರಿಯಾಗಿ ಭಾಳ ಜನ ನಮ್ಮ ರೈತರು ಸೌಳು ಜವಳನ, ಭೂಮಿ ಸೌಳು ಜವಳ ಆಗ್ತಾಯಿದೆ. ನೀರಿನ ಉಪಯೋಗ ಯಾವ ರೀತಿ ಆಗಬೇಕು ಅನ್ನುವಂಥದ್ದು ಅವರಿಗೆ ಸರಿಯಾದ ತಿಳುವಳಿಕೆ ಐತಿ ಇಲ್ಲೋ ಗೊತ್ತಿಲ್ಲ, ಆದರೆ ಭಾಳಷ್ಟು ಭೂಮಿ ಕೆಡ್ತಾ ಇದೆ. ನಾನು ಕಾಡಾ ಅಧ್ಯಕ್ಷನಾಗಿ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ 5 ಜಿಲ್ಲೆಯಲ್ಲಿ ನಾನು ಪ್ರವಾಸ ಮಾಡ್ತಿದ್ದೆ ಅವಾಗ. ಆದರೆ ಹೆಚ್ಚು ನೀರನ್ನು ಉಪಯೋಗ ಮಾಡಿ, ಅಂದರೆ ಯಾವ ಬೆಳೆ ವೈಲೇಟ್ ಮಾಡಿದ್ದಾರೆ, ಅಂದರೆ ಯಾವ ಬೆಳೆ ಬೆಳಿಬಾರ್ದು ಅನ್ನುವಂಥದ್ದು ಸರ್ಕಾರದ ನಿಯಮ ಇತ್ತು. ಆ ಬೆಳೆಯನ್ನೇ ಹೆಚ್ಚು ಬೆಳೆದು ರೈತರು ತಮ್ಮ ಭೂಮಿಯನ್ನು ಹಾಳು ಮಾಡ್ಕೋತಾ ಇದ್ದಾರೆ. ಅದ್ರ ಬಗ್ಗೆ ತಿಳುವಳಿಕೆ ಮೂಡಿಸುವಂಥ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ, ಅಂದರೆ ಈ ಸಂಘಟನೆ ಮುಖಾಂತರ ನಾನು ಆ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು. ಅಧ್ಯಕ್ಷರ ಜೊತೆಗೆ ಚರ್ಚೆ ಮಾಡಿ ಅವರ ಅಪ್ಪಣೆ ಮೇರೆಗೆ ಇದು ಹೋರಾಟ, ನಮ್ಮ ಪ್ರತಿಭಟನೆ ಎಲ್ಲ ಅದ್ರ ಜೊತೆಗೆ ಇರ್ತವೆ. ಆದರೆ ಈ ಎರಡು ಮುಖ್ಯವಾದ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಥ ಎರಡು ಕಾರ್ಯಕ್ರಮಗಳನ್ನು ಶೀಘ್ರದಲ್ಲಿ ಅನುಷ್ಠಾನ ನಾವು ಮಾಡಿರಿ ಅಂತ ಹೇಳಿ ರೈತರ ಪರವಾಗಿ, ಎಲ್ಲ ರೈತರ ಪರವಾಗಿ ಹೋರಾಟವನ್ನು ಕೈಗೊಳ್ಳುವಂಥ ಕಾರ್ಯವನ್ನು ನಾವು, ನನ್ನ ಒಂದು ಜವಾಬ್ದಾರಿ ಇದೆ, ಅದನ್ನು ನಾನು ಮಾಡ್ತೀನಿ.
ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಬೆಳೆಯುವಂಥ ಬೆಳೆ ಯಾವುದು ಅಂತಂದ್ರೆ ನಿಂಬೆ ಗಿಡಗಳು ಹೆಚ್ಚಿರುವುದರಿಂದ ಇಂಡಿ ತಾಲೂಕದಲ್ಲೇ ನಿಂಬೆದು ನಿಗಮವನ್ನು ಮಾಡಿದ್ದಾರೆ. ನಿಗಮ ಮಾಡಿ ಸುಮಾರು ಒಂದು 5 ವರ್ಷ ಆಗಿರಬೇಕು. ನಾಮ ಮಾತ್ರ ನಿಗಮ ಆಗೈತಿ, ಅದು ಯಾರು ರೈತರಿಗೂ ಒಂದು ಸೌಲಭ್ಯನೂ ಸಿಕ್ಕಿಲ್ಲ. ಆ ನಿಗಮಕ್ಕೆ ಎಷ್ಟು ಅನುದಾನ ಇಟ್ಟರು, ಆ ನಿಗಮ ಎಷ್ಟು ರೈತರಿಗೆ ಅದರ ಬಳಕೆ ಆಯಿತು ಅನ್ನೋದ್ರ ಬಗ್ಗೆ ಅದನ್ನು ತನಿಖೆ ಮಾಡಬೇಕು ಅಂಥೇಳಿ ರಾಜ್ಯಾಧ್ಯಕ್ಷರ ಮೇರೆಗೆ ತಗೊಂಡು ಅದನ್ನು ಮಾಡಬೇಕು. ಆಮೇಲೆ ಇಂಡಿ ತಾಲೂಕದಲ್ಲಿ ಅತಿ ಹೆಚ್ಚು ನಿಂಬೆಯನ್ನು ಬೆಳೆಯುವುದರಿಂದ ಸರ್ಕಾರದಿಂದನೇ ಒಂದು ಫ್ಯಾಕ್ಟ್ರಿ ಮಾಡಿ ನಿಂಬೆ ಬೆಳೆಯುವಂಥ ರೈತರ ಮಕ್ಕಳಿಗೇ ಅಲ್ಲಿ ಉದ್ಯೋಗ ಕೊಡಿಸಬೇಕು ಅನ್ನೋದು ನಮ್ಮ ಒಂದು ಆಗ್ರಹ. ಯಾಕಂತಂದ್ರೆ ಸುಮಾರು ಅವಾಗ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಿತ್ತು ಸರ್ಕಾರ. ಇತ್ತೀಚೆಗೆ ಒಂದು 8-10 ವರ್ಷದಿಂದ ಬಂದ ಮೇಲೆ ಉದ್ಯೋಗನ ಸೃಷ್ಟಿ ಮಾಡೋದು ಬಿಟ್ಟು ಹೊರಗುತ್ತಿಗೆ ಒಳಗುತ್ತಿಗೆ ಮೇಲೆ ಏನಪ್ಪ ಅಂದ್ರೆ ಉದ್ಯೋಗನ ಕೊಡ್ತಾ ಇದ್ದಾರೆ.
ಚಾರ್ಜ್ ಏನು ಖಾಲಿ.
ಆ ಉದ್ಯೋಗದಿಂದ ಏನಪ್ಪ ಅಂತಂದ್ರೆ ಅತೀ ಹಿಂದುಳಿದ ಜನಸಂಖ್ಯೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯನ್ನು ಒಳಗೊಂಡ ಜಿಲ್ಲೆಯಲ್ಲಿ ಅದ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಸರ್ಕಾರ ನಮ್ಮ ಉತ್ತರ ಭಾಗದಲ್ಲಿ ಏನಪ್ಪ ಅಂದ್ರೆ ಉದ್ಯೋಗ ಸೃಷ್ಟಿ ಆಗುವಂಥ ಕೆಲಸ ಮಾಡಬೇಕು. ಆಮೇಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಕಬ್ಬಿನ ಫ್ಯಾಕ್ಟ್ರಿಗಳು 3200ರಿಂದ 3600ವರೆಗೆ ಪ್ರತಿ ಟನ್ನಿಗೆ ಏನಪ್ಪ ಅಂದ್ರೆ ನಿಗದಿತ ಬೆಲೆ ಏನೈತಿ. ಅತಿ ಹೆಚ್ಚು ನಿಗದಿತ ಕಡಿಮೆ ಬೆಲೆ ಎಲ್ಲಿದಪ್ಪ ಅಂದ್ರೆ ಇಂಡಿ ತಾಲೂಕು ಫ್ಯಾಕ್ಟ್ರಿಗಳದಾವ. ನಾವು 3600ರಿಂದ 4000 ಟನ್ ಮೊದಲೇ ಘೋಷಣೆ ಮಾಡಿಸರಿಂದ ಏನಪ್ಪ ಅಂದ್ರೆ ಕಬ್ಬುಗಳನ್ನು ತಗೊಂಡ್ರು. ಒಂದು ವೇಳೆ ಇದರ ಘೋಷಣೆ ಮಾಡದೆ ಕಾರ್ಖಾನೆಗಳು ಪ್ರಾರಂಭ ಮಾಡಿದ್ರೆ ರಾಜ್ಯಾಧ್ಯಕ್ಷರ ಮೇರೆಗೆ ಪ್ರತಿ ಕಾರ್ಖಾನೆ ಮುಂದೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂಥೇಳಿ ನಾನು ಆಗ್ರಹಿಸ್ತಾ ಇದ್ದೀನಿ.
Okay, thank you.
Audio Jungle.